RCM enterprises ವಿರುದ್ಧ ಲಂಚ ಆರೋಪ. ತಂಬಾಕು ಹರಾಜು ಮಾರುಕಟ್ಟೆಗೆ ಕ್ಲರ್ಕ್ ಕೆಲಸಕ್ಕೆ ಸೇರಿಸಿಕೊಳ್ಳಲು 8,500 ಲಂಚ ಕೇಳುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ತಂಬಾಕು ಹರಾಜು ಮಾರುಕಟ್ಟೆಗೆ RCM enterprises ಗುತ್ತಿಗೆದಾರರು 8,500 ಲಂಚ ಕೇಳುತ್ತಿದ್ದಾರೆ, ಇಲ್ಲದಿದ್ದರೆ ಕೆಲಸ ನೀಡುವುದಿಲ್ಲ ಎಂದು ನಮಗೆ ಹೇಳುತ್ತಿದ್ದಾರೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ತಂಬಾಕು ಹರಾಜು ಮಾರುಕಟ್ಟೆಯ ಡೈರೆಕ್ಟರ್ ಶ್ರೀನಿವಾಸ್ ಅವರು RCM enterprises ಅವರ ಗುತ್ತಿಗೆಯನ್ನು ರದ್ದು ಮಾಡಿದ್ದಾರೆ. ತಂಬಾಕು ಹರಾಜು ಮಾರುಕಟ್ಟೆಗೆ ಗುತ್ತಿಗೆದಾರರ ಮೂಲಕ ಕೆಲಸಕ್ಕೆ ತೆಗೆದುಕೊಳ್ಳಲು ಟೆಂಡರ್ ಕರೆಯಲಾಗಿತ್ತು. ಇನ್ನು ಟೆಂಡರ್ದಾರರು ಅಭ್ಯರ್ಥಿಗಳ ಹತ್ರ ಲಂಚ ಕೇಳುತ್ತಿದ್ದಾರೆ ಎಂಬ ಆರೋಪ ಬಂದ ಹಿನ್ನೆಲೆಯಲ್ಲಿ ಟೆಂಡರ್ ರದ್ದು ಮಾಡಿರುವ ಘಟನೆ ನಡೆದಿದೆ.
ನಾವು ರಾಮನಾಥಪುರ ಬೋರ್ಡ್ಗೆ ಮತ್ತು ಗುಂಡಿ ಬೋರ್ಡ್ಗೆ ಅಪ್ಲಿಕೇಶನ್ ಹಾಕ್ಸಿದ್ವಿ ಸೀಸನಲ್ಸ್ಗೆ ಅಂತ ಅಂದ್ಬಿಟ್ಟು. ಇಲ್ಲಿ ಯಾರು ಕೂಡ ಇವರು ನಾವು ಏಜೆನ್ಸಿ ಅವ್ರು ತಗೊಂಡಿರೋದು ಅಂತ ಅಂದ್ಬಿಟ್ಟು ಈಗ ಯಾವುದೇ ಕಾರಣಕ್ಕೆ ಈಗ ಬೋರ್ಡ್ ಅವ್ರಿಗೆ ಆಗಲಿ ಡೈರೆಕ್ಟರ್ ಬೋರ್ಡ್ಗಳಿಗೆ ಯಾವುದಕ್ಕೂ ಇನ್ಫಾರ್ಮೇಷನ್ ಮಾಡ್ದೇನೆ ಪ್ರತಿಯೊಬ್ಬರಿಗೂ ಫೋನ್ ಮಾಡಿಬಿಟ್ಟು ನಮ್ಗೆ ಬರೋಕೆ ಹೇಳಿದ್ರು. ನಾವು ಬೆಳಗ್ಗೆ ಬಂದು ಆಫರ್ ಲೆಟರ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಬರೋಕೆ ಹೇಳ್ಬಿಟ್ಟು ಬೆಳಗ್ಗೆಯಿಂದನೂ ಕಾಯ್ತಾ ಇದ್ದೀವಿ. ಇವಾಗ ನೋಡಿದ್ರೆ ಅಮೌಂಟ್ ಕಟ್ಟಿ 8,500 ದುಡ್ಡು ಕಟ್ಟಿ ಅಂತ ಅಂದ್ಬಿಟ್ಟು ಎಲ್ಲ ಇದು ಮಾಡ್ತಿದ್ದಾರೆ.
ಲಿಸ್ಟ್ ಸೆಲೆಕ್ಷನ್ ರೆಡಿ ಮಾಡ್ತಿದ್ದಾರೆ.
ಸೆಲೆಕ್ಷನ್ ಲಿಸ್ಟಲ್ಲಿ 8,500 ದುಡ್ಡು ಕಟ್ಟಿದ್ರೆ ಮಾತ್ರ ನಿಮ್ಗೆ ಆಫರ್ ಲೆಟರ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇವಾಗ ನೋಡಿದ್ರೆ ಎಷ್ಟೋ ಜನ ಸುಮ್ಮನೆ ಎಲ್ಲ ಮುಂದೆ ಎಲ್ಲ ನಿಂತ್ಕೊಂಡು ಸುಮ್ಮನೆ ಇದು ಮಾಡ್ತಾ ಕೂತಿದ್ದಾರೆ. ಯಾರು ಕೂಡ ಎಷ್ಟು ತುಂಬಾ ದೂರಗಳಿಂದ ಈಗ ಮೈಸೂರಿಗೆ ಬಂದ್ಬಿಟ್ಟು ಆಫೀಸ್ಗೆ ಕಲೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಪ್ರತಿ ವರ್ಷ ಮಾಡ್ತಿದ್ದೇನು ಅಂತ ಅಂತಂದ್ರೆ ಯಾರ್ಯಾರು ಸೆಲೆಕ್ಷನ್ ಆಗಿದ್ದಾರೆ ಅವ್ರನ್ನ ಟೊಬಾಕೋ ಬೋರ್ಡ್ ನೋಟಿಸ್ ಬೋರ್ಡಲ್ಲಿ ಹಾಕ್ತಾ ಇದ್ರು. ಇವಾಗ ಇವರನ್ನೇ ಡೈರೆಕ್ಟಾಗಿ ಫೋನ್ ಮಾಡಿಬಿಟ್ಟು ಅವರೇ ಬಂದು ಈ ಥರ ಎಲ್ಲ ಇದು ಮಾಡಿ ಜನಗಳಿಗೆ ಸೀಸನಲ್ಸ್ಗಳಿಗೆ ಅಂತ ಕೆಲಸ ಮಾಡೋಕೆ ಬಂದಿರೋ ಹುಡುಗರುಗಳಿಗೆ ಯಾರು ತೊಂದರೆ ಇದು ಮಾಡ್ತಿದ್ದಾರೆ. ಅಮೌಂಟ್ ಕಟ್ಟಿ ಅಂತಂದ್ರೆ ಎಲ್ಲ ಬಡವರುಗಳು. ನಾವು ಅಂತೂ ನಮ್ಮ ಇವ್ರಿಗೆ ಡೈರೆಕ್ಟರ್ ಆಫೀಸ್ಗಳಿಗೆ ಮತ್ತು RM ಆಫೀಸರ್ಗೆಲ್ಲ ಫೋನ್ ಮಾಡಿ ತಿಳಿಸಿದ್ದೀವಿ. ಅವರು ಮುಂದೆ ಯಾವ ರೀತಿ ಇದನ್ನ
ಕಷ್ಟಪಟ್ಟು ಪರ್ಸೆಂಟೇಜ್ ತೊಗೊಂಡಿದ್ದೀವಿ.
ಮುಂದೆ ಅವ್ರು ಯಾವ ಥರ ಕ್ರಮ ತಗೊಳ್ತಾರೆ ಅಂತ ನಮಗೆ ಗೊತ್ತಿಲ್ಲ. ನಾವು ಇದನ್ನ ನಾವು ಅವ್ರಿಗೆಲ್ಲರೂ ತಿಳಿಸಿ ಹೇಳಿದ್ದೀವಿ. ಮುಂದೆ ಯಾರಿಗಾದ್ರೂ ಹುಡುಗರುಗಳಿಗೆ ಆಗಲಿ ಮತ್ತೆ ನೆಕ್ಸ್ಟ್ ಬ್ಯಾಚಿಗೆ ಟ್ರೈ ಮಾಡೋಕ್ಕೆ ಇದು ಮಾಡ್ತಿದ್ದಾರೆ ಸೆಲೆಕ್ಷನ್ ಲಿಸ್ಟ್ಗೆ. ಅವ್ರಿಗೇನಾದರೂ ಫೋನ್ ಮಾಡಿದ್ರೆ ನೀವು ದಯವಿಟ್ಟು ಬರೋಕೆ ಹೋಗಬೇಡಿ. ಬರಬೇಕು ಅಂತಂದರೆ ಮೊದಲು ನೀವು ನಿಮ್ಮ ಬೋರ್ಡ್ಗೆ ಆಗಲಿ ಸೂಪರ್ಡೆಂಟೇ ಆಗಲಿ ಮತ್ತು ಇವರೇ ಆಗಲಿ ಅವ್ರಿಗೆ ತಿಳಿಸ್ಬಿಟ್ಟು ಹೇಳ್ಬಿಟ್ಟು ನೀವು ಆಮೇಲೆ ಬನ್ನಿ. ಅವ್ರು ಏನು ಹೇಳ್ತಾರೆ, ಅವ್ರು ಏನು ಮೊದಲು ಅವ್ರು ತಿಳಿಸಿ ಹೇಳ್ತಾರೆ ಅದನ್ನ ನೀವು ತಿಳ್ಕೊಂಡು ನೀವು ಆಮೇಲೆ ಬನ್ನಿ. ಅಲ್ಲಿವರೆಗೂ ನೀವು ಬರೋಕೆ ಹೋಗಬೇಡಿ ಅಂತ ನಾನು ಹೇಳ್ತಿದ್ದೀನಿ. ಸೀಸನಲ್ಸ್ ತಗೊಳ್ಳಿಲ್ಲ ಅಂತಂದ್ರೆ ಏಜೆನ್ಸಿ ಅವರೇ ಇದು ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ ಅದು ನಮಗೆ. ನೀವು ಯಾವುದೇ ಕಾರಣಕ್ಕೂ ಅವ್ರದ್ದು ಅಮೌಂಟ್ ಕಟ್ಟಿ ಅಂದರೆ ದುಡ್ಡು ಕಟ್ಟಕ್ಕೆ ಹೋಗಬೇಡಿ. ಏಕೆಂತಂದ್ರೆ ನಮ್ಗೆ ಯಾರು ಕೂಡ ಯಾವುದು ಯಾವ ಡೈರೆಕ್ಟ್ರೇ ಆಗಲಿ ಮತ್ತು ಇವರೇ ಆಗಲಿ ಯಾರು ಕೂಡ ನಮ್ಗೆ ಅಮೌಂಟ್ ಕಟ್ಟೋದಕ್ಕೂ ಹೇಳಿಲ್ಲ, ನಾವು ಕಟ್ಟೋದು ಇಲ್ಲ. ಇನ್ನೊಂದೇನು ಅಂದರೆ ಕಟ್ಟೋದಕ್ಕೆ ಪ್ರೂಫ್ ಕೊಡಿ ಅಂತಂದ್ರೂ ಕೂಡ ಯಾವುದೇ ರೆಸಿಪ್ಟು ಸಹಿತ ಕೊಡ್ತಾ ಇಲ್ಲ. ಅದಕ್ಕೆ ನಾನು ಎಲ್ರಿಗೂ ತಿಳಿಸಿ ಹೇಳ್ತಾ ಇದ್ದೀನಿ.
ಇದು ಇವ್ರು ಮಾಡ್ತಾ ಇರೋದು ಪಬ್ಲಿಕ್ ಪ್ಲೇಸ್ ಅಲ್ಲೂ ಅಲ್ಲ, ಒಂದು ಬೋರ್ಡ್ ಇಲ್ಲ ಈ ಆಫೀಸ್ಗೆ.
ಯಾವುದೇ ರೀತಿ ಒಂದು ಬೋರ್ಡು ಇಲ್ಲ, ಯಾವುದೇ ಪಬ್ಲಿಕ್ ಪ್ಲೇಸ್ ಇಲ್ಲ, ಯಾವುದೇ ಒಂದು ಇದಿಲ್ಲ. ಡೈರೆಕ್ಟ್ ನಮ್ಮ ವಾಟ್ಸಪ್ಗೆ ಒಂದು ಲೊಕೇಶನ್ ಕಳಿಸ್ಬಿಟ್ಟು ಈ ಲೊಕೇಶನ್ ಬನ್ನಿ ನೀವು, ನಾವು ಬಂದ್ಬಿಟ್ಟು ನಿಮ್ಗೆ ಆಫರ್ ಲೆಟರ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಮ್ಮನೆ ಏನೋ ಹೇಳ್ಬಿಟ್ಟು ಬಂದು ನೋಡಿದ್ರೆ ಇಲ್ಲಿ ಸ್ಕ್ಯಾಮ್ ಥರ ಮಾಡ್ತಿದ್ದಾರೆ. ನೋಡಿದ್ರೆ ಮೊಬೈಲ್ ಕಿತ್ತಿಟ್ಕೊಳ್ತಾರೆ. ಮೊಬೈಲ್ ಕಿತ್ತಿಟ್ಕೊಬಿಟ್ಟು ಈ ಥರ ನಿಮ್ಗೆ ಆಫರ್ ಲೆಟರ್ ಕೊಡ್ತೀವಿ, 8,500 ದುಡ್ಡು ಕಟ್ಟಿ ಅಂದರೆ ನಾವು ಎಲ್ಲಿಂದ ತರೋದು?